ನಾನು ಎರಡು ಜತಿ ಚಪ್ಪನೋದು ನೋಡ್ರಿ ಅಂತೂ ಇವತ್ತ ಆ ಆಂಜನೇಯ ಭಕ್ತರಿಂದ ಕರುಣೆಯಿಂದ ನನ್ನ ಸಾಲ ಬಡ್ಡಿ ವಸೂಲು ಎಲ್ಲ ಆತಪ್ಪ ಒಂಟಿಗಣ್ಣಿನ ಹನುಮಪ್ಪ ನಿನಗೆ ಇವತ್ತ ಎಂಟು ಕಾಯಿ ಹೊಡೆಸ್ತೀನಪ್ಪ ಎಂಟ ಕಾಯಿ ಹೊಡಸ್ತೀನಿ ನೋ ಹೊರದು ಬಡದು ಕಳು ಮಾಡಿ ಅದ ಅದಾನೇ ಕೆಲಸ ಅಯ್ಯೋ ತಾಪಿ ಕರ್ತನ ಮಾಡಬಾರದು ಕಷ್ಟಪಟ್ಟು ಶ್ರಮಪಟ್ಟು ದೊಡ್ಡ ಬರಬೇಕಪ್ಪ ದೊಡ್ಡ ಬರಬೇಕು ಅಲ್ಲ ರಾಮಪ್ಪ ನಮ್ಮಂತ ಹೀಳ್ ಕೂldವರನ್ನ ಅಶ್ವಶರನ್ನ ದುರ್ಸ್ಕೊಳಕ ನೀವು ತಯಾರಿ ಅಲ್ಲ ಅಲ್ಲ ನೀವು ಅಶ್ವಶರ ಅಯ್ಯೋ ನಿಮ್ಮನ್ನು ಮುಟ್ಟಿಸ್ಕಂಡು ನಾವು ಹೆಂಗಪ್ಪ ಬದುಕು ಮಾಡಿಸಬೇಕಾಗ್ತದ ನಮಗ ಮೈಲ್ಗೆ ಮುಟ್ಚಟ್ಟು ಬಾಳ ಇರ್ತೈತಪ್ಪ ನಿಮ್ಮನ್ನ ಒದ್ದು ಬಡ್ದು ಮುಟ್ಟಿ ಮುಟ್ಚಟ್ಟು ಮಾಡಿ ನಿಮ್ಮನ್ನ ಕಳು ಮಾಡ್ಬೇಕು ನೋಡ್ರಿ ಕೊಟ್ಟ ಸಾಲದ ಮರಳಿ ಕೇಳಿದ್ರಿ ಎಂತ ಜನರಿ ಅಡ್ಡ ನಾನು ಎರಡು ಜತಿ ಚಪ್ಪಲೆ ಅಲ್ಲ ನೋಡಿ ಅಂತೂ ಇವತ್ತ ಆ ಆಂಜನೇಯ ಭಕ್ತಿಯಿಂದ ಕರುಣೆಯಿಂದ ನನ್ನ ಸಾಲ ಬಡ್ಡಿ ವಸೂಲು ಎಲ್ಲ ಆತಪ್ಪ ಒಂಟಿಗೆ ನಿನ್ನ ಹನುಮಪ್ಪ ನಿನ್ಗ ಇವತ್ತು ಎಂಟ ಕಾಯಿ ಹೊಡಿಸ್ತೀನಪ್ಪ ಎಂಟ ಕಾಯಿ ಹೊಡಿಸ್ತೀನಿ ಆ ಎಂಟು ಕಾಯಿ ಹೊಡಿಸೋ ಗಂಡಿಂದ ಇಲ್ಲಿ ಕೊಡಪ್ಪ ಅಯ್ಯೋ ನನ್ನ ಹೆಸರು ಹೇಳ್ತೀಯ ನಮ್ಗ ಎಲ್ಲರ ಹೆಸರು ಗೊತ್ತಾಗ್ತಕ್ಕಪ್ಪ ಎಲ್ಲರ ಹೆಸರು ಗೊತ್ತು ಮಾಡ್ಬೇಡ ಅವನು ಹೊರದು ಬರ್ದು ಕಳು ಮಾಡಿಯೋದು ಅದ ನನ್ ಕೆಲಸ ಅಯ್ಯೋ ಮಾಡಬಾರ್ದು ಕಷ್ಟಪಟ್ಟು ಶ್ರಮ ಪಟ್ಟು ದೊಡ್ಡದು ಬರಬೇಕಪ್ಪ ದೊಡ್ಡ ಬರಬೇಕು ಅಲ್ಲ ರಾಮಪ್ಪ ನಮ್ಮಂತ ಕೀಳ್ಕುಲ್ದವ್ರನ್ನ ಅಸ್ಪೃಶ್ಯ ದುಡಿಸ್ಕೊಳ್ಳೋ ನೀವು ಅಸ್ಪೃಶ್ಯರ ಅಯ್ಯೋ ನಿಮ್ಮನ್ನು ಮುಟ್ಟಿಸ್ಕಂಡು ನಾವು ಹೆಂಗಪ್ಪ ಬದುಕು ಮಾಡಿಸ್ಬೇಕಾಗ್ತದ ಮೈಲಿ ಮುಡಚಟ್ಟು ಬಾಳ ಇರ್ತೈತಪ್ಪ ನಿಮ್ಮನ್ನ ಒದ್ದು ಬರ್ದು ಮುಟ್ಟಿ ಮುಡಚಟ್ ಮಾಡಿ ನಿಮ್ಮನ್ನ ಕಳುವು ಮಾಡ್ಲತ್ತ ನೋಡ್ರಿ ಹಾ ಹಾಗೆ ಶರಣು ಶರಣಟ್ಟಿಗಳು ಉರುಲಿಂಗ ದೇವರಿಗೆ ಶರಣ್ತಳು ಸೂರಯ್ಯ ಲಿಂಗ ಲಿಂಗ ದೀಕ್ಷೆಯ ಸಾಮರ್ಥ್ಯ ತಂದಿದ್ರ ಗುರುಗಳೇ ತಾವು ಹೇಳಿದ ಪ್ರಕಾರ ಎಲ್ಲ ತಂದಿದ್ದೇ ಗುರುಗಳೇ ಅಂದಾಗಿ ಇವರು ನಮ್ಮ ಆಪ್ತಮಿತ್ರರು ಬೀರಯ್ಯ ಅಂತ ಗುರುವೆ ಇವರು ನಮ್ಮ ಸ್ನೇಹಿತರು ಸೂರಯ್ಯ ಬೀರಯ್ಯ ಯಾವತ್ತೂ ಕುರದ ಹೆಸರು ಮಾತನಾಡಬಾರದು ನಾವೆಲ್ಲರೂ ಒಂದೇ ಲಿಂಗದ ಮಹತ್ವವನ್ನು ನೀವೆಲ್ಲರೂ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದು ಲಿಂಗವಂತರಾಗಿ ನಿಮ್ಮ ಜೀವನವನ್ನು ಪಾವನಗೊಳಿಸಿಕೊಳ್ಳಿರಿ ಶರಣರಿ ಈ ಇಷ್ಟಲಿಂಗದ ಜನಕ ವಿಶ್ವಗುರು ಬಸವಣ್ಣನವರು ಕನ್ನಡ ನಾಡಿನ ಬಾಗ್ಯವಾಡಿಯಲ್ಲಿ ಹುಟ್ಟಿ ಕಲ್ಯಾಣಕ್ಕೆ ಬಂದು ಬಿಚ್ಚಿಳ ರಾಜನ ಆ ಸ್ಥಾನದಲ್ಲಿ ಪ್ರಧಾನಮಂತ್ರಿ ಗಾಯಕವನ್ನು ಕೈಗೊಂಡು ಅನುಭವ ಮಂಟಪವನ್ನು ಕಟ್ಟಿದ ಇವನಾರವ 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 ಏಂದಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೇನೆ ಸಹಯ್ಯ ಕೂಡಲ ಸಂಗಮದಿಂದವ ನಿಮ್ಮ ಮನೆಯ ಮಗನೆಂದೇನೆ ಸಹಯ್ಯ ಎನ್ನುತ್ತ ಸರ್ವ ಜನಾಂಗವನ್ನು ಆಧರಿಸಿ ಇಷ್ಟಲಿಂಗ ದೀಕ್ಷೆಯನ್ನು ಈ ಇಷ್ಟಲಿಂಗವು ಪರಶಿವನ ಗುರುವೂ ಆಗಿದೆ ಜಾತಿ ಮತ ಪಂಥ ಭೇದವಿಲ್ಲದೆ ಈ ಇಷ್ಟಲಿಂಗವನ್ನು ಯಾರಾದರೂ ಧರಿಸಬೇಕಾಗಿ ಪರಸತಿ ಪರಧನ ಪರಧರ್ಮವನ್ನು ಏಳಿಸದೆ ನಿಂದಿಸದೆ ಏಕದೇವ ಉಪಾಸನೆಯನ್ನು ಕೈಗೊಂಡು ತ್ರಿಕಾಲದಲ್ಲಿ ಮಹಾಮಂತ್ರವನ್ನು ಪಡಿಸುತ್ತಾ ಗುರುವಿನ ಆಜ್ಞೆಯನ್ನು ಪಾಲಿಸುತ್ತಾ ಲಿಂಗ ಜಂಗಮ ದಾಸೋಹ ಕಾಯಕವನ್ನು ಮಾಡಬೇಕು ಸತ್ಯ ಶುದ್ಧವಾದ ಕಾಯಕವನ್ನು ಮಾಡುತ್ತಾ ದೀನ ದಲಿತರ ಸೇವೆಯನ್ನು ಮಾಡಬೇಕು